ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ನಾವು ವಿಜೇತ ಶಾಲೆಯ ಮಕ್ಕಳು. ನಾವು ಈ ಬಾರಿ ತಯಾರಿಸಿದ ದೀಪಾವಳಿಯ ಹಣತೆಗಳನ್ನು ಖರೀದಿಸಿ ನಿಮ್ಮ ಮನೆ ಮನಗಳಲ್ಲಿ ಹಬ್ಬವನ್ನು ಸಂಭ್ರಮಿಸಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಮಸ್ತೆ. ನಮ್ಮ ವಿಜೇತ ವಿಶೇಷ ಶಾಲೆಯ ವಿಶೇಷ ಚೇತನ ಮಕ್ಕಳು ಕಳೆದ ಹತ್ತು ವರ್ಷಗಳಿಂದ ಸ್ವದೇಶಿ ದೀಪಾವಳಿ ಹಣತೆಗಳನ್ನ ತಯಾರಿಸುತ್ತಾ ಬಂದಿದ್ದಾರೆ. ಈ ವರ್ಷವೂ ದೀಪಾವಳಿಯ ಈ ಸುಸಂದರ್ಭದಲ್ಲಿ ಮೂರು ರೀತಿಯ ವೈವಿಧ್ಯಮಯ ದೀಪಾವಳಿ ಹಣತೆಗಳನ್ನ ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ. ಬಹಳಷ್ಟು ಜನರು ಈ ಒಂದು ದೀಪಾವಳಿ ಸಂದರ್ಭದಲ್ಲಿ ದೇವರ ಮಕ್ಕಳು ತಯಾರಿಸಿದಂತಹ ದೀಪಾವಳಿ ಹಣತೆಗಳನ್ನ ಖರೀದಿಸಿ ನಮ್ಮೆಲ್ಲರನ್ನ ಪ್ರೋತ್ಸಾಹಿಸುತ್ತಾ ಬಂದಿದ್ದೀರಿ. ಅದೇ ರೀತಿ ಈ ವರ್ಷವೂ ಆ ಮಣ್ಣಿನ ದೀಪಾವಳಿ ಹಣತೆಗಳನ್ನ, ಅದೇ ರೀತಿ ಮಣ್ಣಿನ ದೀಪಾವಳಿ ಹಣತೆಗಳಿಗೆ ವ್ಯಾಕ್ಸ್ಗಳನ್ನ ಅಳವಡಿಸಿ, ಇನ್ನೊಂದು ಅಲ್ಯೂಮಿನಿಯಂ ಕಪ್ಸಿಗೆ ವ್ಯಾಕ್ಸ್ಗಳನ್ನ ಅಳವಡಿಸಿ, ಈ ರೀತಿಯಾಗಿ ಮೂರು ರೀತಿಯ ದೀಪಾವಳಿ ಹಣತೆಗಳನ್ನ ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ. ಈ ಒಂದು ವಿಶೇಷ ಮಕ್ಕಳು ತಯಾರಿಸಿದಂತಹ ದೀಪಾವಳಿ ಹಣತೆಗಳನ್ನ ಖರೀದಿಸಿ ತಾವೆಲ್ಲರೂ ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸಬೇಕು, ತಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನ ಸಂಭ್ರಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಸುಮಾರು ನೂರ ಮೂವತ್ತೈದು ಮಾನಸಿಕ ಭಿನ್ನ ಸಾಮರ್ಥ್ಯದ ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡಿತಾ ಇದ್ದಾರೆ. ಅದರಲ್ಲಿ ನಲವತ್ತು ವಿಶೇಷ ಚೇತನ ಮಕ್ಕಳು ಅನಾಥರು, ಯಾರೂ ಇಲ್ಲದವರು, ಬೀದಿಯಲ್ಲಿ ತಿರುಗಾಡ್ತಾ ಇದ್ದವರು, ತಂದೆ ತಾಯಿ ಇಲ್ಲದವರು, ಹಾಗೆ ರೈಲ್ವೆ ಸ್ಟೇಷನ್ ಅಲ್ಲಿ ತಿರುಗಾಡ್ತಾ ಇದ್ದವರು, ಪೊಲೀಸ್ ಸ್ಟೇಷನ್ ಇಂದ ಕಳಿಸಿದಂತಹ ಮಕ್ಕಳು ಕೂಡ ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಅವರನ್ನ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ನಮ್ಮ ಸಂಸ್ಥೆಯಲ್ಲೇ ಇರಿಸಿಕೊಂಡು ಅವರಿಗೊಂದು ಪುನರ್ವಸತಿ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಸರ್ಕಾರದಿಂದ ಸ್ವಲ್ಪ ಅನುದಾನ ಲಭಿಸ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಅನುದಾನ ಲಭಿಸ್ತಾ ಇದೆ. ಉಳಿದೆಲ್ಲ ಹಣವನ್ನ ನಾವು ದಾನಿಗಳ ಒಂದು ನೆರವಿನಿಂದ ಹೊಂದಿಸಿಕೊಂಡು ಬರುವಂತದ್ದು. ಅದೇ ರೀತಿಯಾಗಿ ಈ ರೀತಿಯ ಒಂದು ಕರಕುಶಲ ವಸ್ತುಗಳನ್ನು ಕೂಡ ತಯಾರು ಮಾಡ್ತಾರೆ. ಬೇರೆ ಬೇರೆ ರೀತಿಯ ವಸ್ತುಗಳಿದೆ. ಮಾಪನ್ನ ತಯಾರು ಮಾಡ್ತಾರೆ, ದೀಪಾವಳಿ ಹಣತೆಗಳು, ಕೃತಕ ಹೂಗುಚ್ಛಗಳು, ಯಕ್ಷಗಾನ ಸ್ಮರಣಿಕೆ, ಫಿನೈಲ್, ಸೋಪ್ ವಾಟರ್ ಇತ್ಯಾದಿ ಬಹಳಷ್ಟು ಅಂಶಗಳನ್ನ, ಬಹಳಷ್ಟು ಕರಕುಶಲ ವಸ್ತುಗಳನ್ನ ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ. ತಮ್ಮ ತಮ್ಮ ಮನೆಯಲ್ಲಿ ಅಥವಾ ತಮ್ಮ ತಮ್ಮ ಕೆಲವೆಲ್ಲ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದಂತಹ ಒಂದು ಆ ಹೂಗಳಿಗೆ ಅಥವಾ ಯಕ್ಷಗಾನ ಸ್ಮರಣಿಕೆಗಳಿಗೆ ಅಥವಾ ಈ ರೀತಿಯ ಕೆಲವೆಲ್ಲ ಗಿಫ್ಟ್ಗಳಿಗೆ ನಮ್ಮ ಸಂಸ್ಥೆಗೆ ಆಗಮಿಸಿ ಅದನ್ನ ಖರೀದಿಸಿ ನಮ್ಮ ವಿಶೇಷ ಮಕ್ಕಳನ್ನು ತಾವೆಲ್ಲರೂ ಪ್ರೋತ್ಸಾಹಿಸಿದ್ರೆ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ನಮ್ಮ ಪ್ರಯತ್ನದೊಂದಿಗೆ ತಾವು ಕೂಡ ಕೈ ಜೋಡಿಸಿದ ರೀತಿಯಲ್ಲಿ ಆಗ್ತದೆ. ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸುತ್ತಾ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಹಳಷ್ಟು ವಿಶೇಷ ಚೇತನ ಮಕ್ಕಳಿರುವಂತಹ ಈ ಒಂದು ವಿದ್ಯಾದೇಗುಲಕ್ಕೆ ತಾವೆಲ್ಲರೂ ಆಗಮಿಸಿ ನಮ್ಮ ವಿಶೇಷ ಮಕ್ಕಳನ್ನ ಬೇರೆ ಬೇರೆ ರೀತಿಯಲ್ಲಿ ಖಂಡಿತವಾಗಿಯೂ ಪ್ರೋತ್ಸಾಹಿಸಬಹುದು. ಈಗ ದೀಪಾವಳಿ ಹನ್ ಸಂದರ್ಭದಲ್ಲಿ ದೀಪಾವಳಿ ಹಣತೆಗಳನ್ನ ಖರೀದಿಸುವ ಮೂಲಕ, ಅದಲ್ಲದೆ ತಮ್ಮ ಹುಟ್ಟುಹಬ್ಬ ಅಥವಾ ಇನ್ನಿತರ ಒಂದು ವಿಶೇಷ ದಿನಗಳನ್ನ ಈ ಮಕ್ಕಳ ಜೊತೆಯಲ್ಲಿ ಆಚರಿಸಿ ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನ ಮಾಡುವ ಮೂಲಕ ಅಥವಾ ಸಂಸ್ಥೆಗೆ ಬೇಕಾದಂತಹ ಮಕ್ಕಳ ವಿಶೇಷ ಭೋಜನದ ವ್ಯವಸ್ಥೆಗೆ ಬೇಕಾದಂತಹ ದಿನಸಿ ಸಾಮಗ್ರಿಗಳು, ತರಕಾರಿಗಳು, ಅಕ್ಕಿ ಅಥವಾ ಇನ್ನಿತರ ಹಲವಾರು ವಸ್ತುಗಳನ್ನ ನೀಡುವ ಮೂಲಕವೂ ನಮ್ಮ ದೇವರ ಮಕ್ಕಳನ್ನ ತಾವು ಪ್ರೋತ್ಸಾಹಿಸ್ಬೋದು. ದಯವಿಟ್ಟು ತಾವು ಸಂಸ್ಥೆಗೆ ಆಗಮಿಸಿ ನಮ್ಮ ದೇವರ ಮಕ್ಕಳನ್ನ ಪ್ರೋತ್ಸಾಹಿಸಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತವರಿಗೆ ಎಂದು ಮೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.